ಇರ್ಲಿ ಬಿಡ್ರಿ ಸರ್, ಅದು ಯಾಕೆ.
ಭೂಮಿ ಈ ಲಕ್ಷ್ಮೀನಾರಾಯಣ ಕೆರೆಯಿಂದ ಭೂಮಿಗೆ ಅಕ್ಕಿಯನ್ನದ ಸಲುವಾಗಿ ರೈತರು ಮಣ್ಣನ್ನು ಹೊಡ್ಕೊಂತಿದ್ರು. ಈ ತಹಶೀಲ್ದಾರ್ DC ಇವರು ಬಂದು ತಬ್ಬಿಸಿದಕ್ಕೆ ರ್ಯಾಲ್ಟಿ ಕಟ್ಟಿ ಏರನ್ನೋದ್ರ ಸಲುವಾಗಿ ತಬ್ಬಿದ್ವಿ. ಅದು ಯಾವುದೇ ಕಾರಣಕ್ಕೂ ಇದನ್ನು ಹೂಳೆತ್ತದಕ್ಕಾಗಲು ರೈತರಿಗೆ ಅಕ್ಕಿನಕ್ಕಾಗಲು ಪರ್ಮಿಷನ್ ಕೊಡ್ಬೇಕಂತ ನಾನು ಮನವಿ ಮಾಡಿಕೊಳ್ಳ.
ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣ ಕೆರೆಯ ರೈತರಾದ ನಾವು ಸುಮಾರು ಏನಪ್ಪ ಅಂದರೆ 2020ರಲ್ಲಿ ನಮ್ಮ ಜಿಲ್ಲಾಧಿಕಾರಿ ಆದೇಶ ಕೊಟ್ಟಿದ್ರು ನಮಗೆ ಹೂಳೆತ್ತಕ್ಕ ಉಚಿತವಾಗಿ. ಕಾರಣ ಏನಪ್ಪ ಅಂದರೆ ಈಗ ನಮ್ಮ ಭೂಮಿಗಳು ಹೆಚ್ಚಾಗಿ ಏನಪ್ಪ ಅಂದರೆ ಸಾವಯವ ಇದು ರಾಸಾಯನಿಕ ಗೊಬ್ಬರ ಯೂಸ್, ರಾಸಾಯನಿಕ ಗೊಬ್ಬರ ಏನಪ್ಪ ಬಳಕೆ ಮಾಡಿ ನಮ್ಮ ಭೂಮಿ ಏನಪ್ಪ ಸತ್ವದಂಗೆ ಆಗ್ಯಾವ. ಅದು ಹೂಳಿದೆ. ಆಮೇಲೆ ನೀರನ್ನು ಸಹಿತ ಕೆರೆಯಲ್ಲಿ ನಿಂದಿರ್ತಾ ಇಲ್ಲ. ಏನಪ್ಪ ಅಂದರೆ ನಮಗೆ ಈಗ ನೀರಿಲ್ಲೂ ಸಹ ಬೋರುಗಳು ಸಹ ಬತ್ತಿ ಹೋಗ್ಬಿಟ್ಟಾವ, ಎಲ್ಲ ಗದ್ದೆ ಸಹಿತ ಒಣಗಿ ಹೋಗ್ಬಿಟ್ಟಾವ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಏನಪ್ಪ ಅಂದ್ರೆ ಏಪ್ರಿಲ್ ಮೇದಲ್ಲಿ ನಮ್ಮ ಕೆರೆ ಖಾಲಿ ಇರ್ತತೆ. ಅದೇ ರೀತಿಯಾಗಿ ಆ ಆದೇಶ ತಗೊಂಡು ನಾವು 3-4 ವರ್ಷ ಎತ್ಕೊಂತ ಬಂದೀವಿ. ಅವರು ಅವ್ರ ತಲೆ ಹೋಗಿ ರಾಯಲ್ಟಿ ಕಟ್ಟಿ ಬರತ್ತಾನ ಮಳೆ ಬಂದ್ಬಿಡ್ತತೆ. ಇದೇ ಪರಿಸ್ಥಿತಿ ಆಗೈತೆ. ಈ ವರ್ಷ ಬರಗಾಲ ಐತಪ್ಪ, ಏನೋ ಮಾಡಿ ನಾವು ಇದು ಸ್ವಂತ ರೊಕ್ಕದಿಂದ ನಾವೇನೋ ಇದಿಲ್ಲ, ನಾವು ಈಗ ಅಲ್ಲಲ್ಲಿ ಸಾಲಗೆಲ್ಲ ಮಾಡಿ ಸ್ವಂತ ಎಂಗೇಜ್ ಗಾಡಿಗಳು ಇಟ್ಕೊಂಡು ನಾವು ಭೂಮಿ ಮಣ್ಣನ್ನು ಹತ್ಕೊಂಡು ನಮ್ಮ ಭೂಮಿಗೆ ನಾವು ಹಾಕ್ತೇವೆ, ಫಲವತ್ತಾದ ಭೂಮಿ ಮಾಡ್ಕೊಳಕತ್ತೀವಿ. ಆ ಹೂಳು ತಗೊಂಡು ಈಗ ರಾಯಲ್ಟಿ ಕಟ್ಟಿ ಅದು ಕಟ್ಟಿ ಅಂದರೆ ಅದು ಟೈಮ್ ಅದು ಮೀರಿ ಹೋಗ್ಬಿಡ್ತದೆ, ಅದು ಮಳೆ ಬಂದ್ಬಿಡ್ತೈತೆ.
ರೈತರ ಕೈಲಿ ಆಗಲಾರ್ದು
ಎಲೆಕ್ಷನ್ ಒಂದು ಅದಾವ. ಹಿಂಗಾಗಿ ನಾವು ಇರಲಿ ನಾವು ಒಂದು ಆದೇಶ ಏನಪ್ಪ ಅಂದರೆ ನಮ್ಮ DSP ಸಾಹೇಬರಿಗೆ ಮತ್ತು ತಹಸೀಲ್ದಾರ್ ಸಾಹೇಬರಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದೇ ನಾವು ಕೆಲಸ ಮಾಡಕತ್ತೀವಿ. ನಾವೇನು ಯಾವುದು ಇದಾಗಿ ಮಾಡ್ತಾ ಇಲ್ಲ, ಅವ್ರ ಗಮನಕ್ಕೆ ತಂದು ನಾವು ಮಾಡಿ ಪ್ರಾರಂಭ ಮಾಡೀವಿ. 2 ದಿವಸ ಆಗೈತೆ. ಸಾಕಷ್ಟು ರೈತರು ಏನಪ್ಪ ಏರ್ಕಣಕ ಇದು ಮಾಡಕತ್ತಾರ.
ಅನುಮತಿ ಮಾಡಿಕೊಡ್ರಿ.
ಈ ಇತ್ತೀಚೆಗೆ ಏನಪ್ಪ ಅಂದ್ರೆ ಅಚಾನಕ್ ಬಂದು ನಮ್ಮ ಇವರು ತಹಸೀಲ್ದಾರರು ಬಂದು ಮತ್ತು ಪೊಲೀಸ್ ಇಲಾಖೆಯವ್ರು ಬಂದು ಎಲ್ಲರೂ ಏನು ಸ್ಟಾಪ್ ಮಾಡಿರಿ, ಅದು ನಿಮಗೆ ಪರ್ಮಿಷನ್ ತಗೊಂಬರ್ರಿ, ಅದು ತಗೊಂಬರ್ರಿ ಅಂತ ಹೇಳಿದ್ರು. ಈಗ ಸದ್ಯ ಏನಪ್ಪ ಅಂದರೆ ನಮ್ಮ ಶಾಸಕರು ಸಹಿತ ಈ ದಾರಿಯಲ್ಲಿ ಸಿಕ್ಕಿದ್ರು, ಅವರು ಹೇಳಿದ್ರು ಆದಷ್ಟು 2 ದಿನ ಆದ್ಮೇಲೆ ಆಗಲಿ ಇಲ್ಲ ಚುನಾವಣೆ ಆಗಲಿ ಪ್ರಯತ್ನ ಮಾಡೋಣ ಅಂದರು. ಆ ಪ್ರಯತ್ನ ಮಾಡೋರಿಗೆ ಮಳೆ ಬರ್ತತೆ, ಮತ್ತು ನಮ್ದು ಅದೇ ಗತಿ. ಮತ್ತು 10 ವರ್ಷ ಹೋಗ್ಬೇಕು ಮತ್ತು ಉಳೆತ್ತಕ ಏನಪ್ಪ ಈ ಬರಗಾಲ ಬಂದೈತೆ, ಉಳತ್ತ ಸಮಯ ಐತೆ, ಅದ್ರ ಸಲುವಾಗಿ ಕೇಳಕತ್ತೀವಿ. ಆದಷ್ಟು ಏನಪ್ಪ ಅಂದರೆ ಈ ಸಂಬಂಧಪಟ್ಟ ಇಲಾಖೆದವರು ನಮಗೆ ಈ ಸಹಕಾರ ಮಾಡ್ರಿ. ಈಗ ಉಳೆತ್ತ ಸಹಕಾರ ಮಾಡಿದ್ರೆ ನೀರು ನಿಂದಿರ್ತೈತೆ, ಬೋರುಗಳು ಎಲ್ಲ ಬತ್ತಿ ಹೋಗ್ಬಿಟ್ಟವ.
ನೀರು ಸಂಗ್ರಹ ಆಗುತ್ತಂತ ನಾನು ಈ ಸಂದರ್ಭ ಹೇಳ್ತಾ, ನಮ್ಮ ಇಲ್ಲಿ ಎಲ್ಲ ಒಂದೇ ಸಂಗಾಪುರ ರೈತರು ಅಷ್ಟೇ ಇಲ್ಲ, ಇಲ್ಲಿ ಈ ಕೆರೆಗೆ ನೀರು ಬಳಕೆದಾರರು ಅಂದರೆ ಹಿರಿಯ ಕಲರು ಬರ್ತಾರ, ರಾಜಾಪುರ, ವಿಪ್ರ, ಸಂಗಾಪುರ ಎಲ್ಲರಿಗೂ ಅನುಕೂಲ ಐತೆ.
ಸಂಗಾಪುರ
ಈ ಕೆರೆ ಅಭಿಯಾನದಾಗ ಏನಪ್ಪ ಮೇನ್ ದಾರಿಯಲ್ಲಿ ಇದೆ, ಏನಪ್ಪ ಒಳಗೈತೆ ಕೆರೆಯ ಅನ್ನಂಗಿಲ್ಲ, ಇಲ್ಲಿ ಮೇನ್ ದಾರಿಗೆ ಐತೆ. ಇದು ಯಾರ ಕಣ್ಣಿಗೆ ತರಿಸ್ತಾ ಇಲ್ಲ. ಇವರು ನಮ್ಮ ಜನಾರೆಡ್ಡಿಯವರು ಅವರು ಸಹಿತ ನೋಡಿದಾರ, ನೋಡೋಣ ಅವ್ರ ಇದ್ರ ಮೇಲೆ ಆಗುತ್ತೋ ಇಲ್ಲ. ಒಟ್ಟೆ ಏನಪ್ಪ ಅಂದರೆ ಹೂಳು ನಮಗೆ ಸದ್ಯ ಹೋಗ್ಬೇಕೀಗ, ಅದ್ರ ಮಣ್ಣು ಬೇಕು ಅಷ್ಟೇ.
ಹೂಳು ಹೋಗ್ಬೇಕು, ರೈತರಿಗೆ ಮಣ್ಣು ಬೇಕು,
ಸಂಗಾಪುರ ಗ್ರಾಮದ ಲಕ್ಷ್ಮೀನಾರಾಯಣ ಕೆರೆಯ ಸಂಘದ ವತಿಯಿಂದ ಸಂಘದ ಉಪಾಧ್ಯಕ್ಷರಾದ ವಲಿ ಸಾಬ್ರವರು ಮಾತಾಡುತ್ತಿದ್ದಾರೆ. ಈ ಕೆರೆಯು ಸುಮಾರು ವರ್ಷಗಳ ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಕೆರೆಯಾಗಿದ್ದು, ಅಂದಿನಿಂದ ಇಂದಿನವರೆಗೂ ಆ ಕೆರೆಯಲ್ಲಿ ₹1 ಸರ್ಕಾರದ ಕೆಲಸ ಕೂಡ ಆಗಿಲ್ಲ. ಇವತ್ತು 2000 ಇಸ್ವಿಯಲ್ಲಿ ನಾವೇ ಸ್ವಂತ ತೆಗೆಯುವತ್ನಾಗ ಜಿಲ್ಲಾಧಿಕಾರಿ ಕರೆ ಕಳಿಸಿ ಅಂತ ಪ್ರೆಸ್ ಮೀಟ್ ಮಾಡಿ, ಏನು ನೀವು ನಿಮ್ಮ ಸಮಸ್ಯೆ ಏನೈತೆ ಅಂತ ಕೇಳಿದಾಗ, ನಾವು ಬಂದು ಮಧ್ಯಾಹ್ನ ನಮಗೆ ಮೀಟಿಂಗ್ ಕರೆದು ಕೇಳಿದಾಗ, ಇಲ್ಲ ಸರ್ ಹಿಂಗೈತೆ, ಯಾರು ನಮಗೆ ಇದು ಮಾಡೋರು, ಅದು ಮೇಜರ್ ಇರಿಗೇಷನ್ಗೆ ಬರ್ತಿತ್ತು, ಅವ್ರಿಗೆ ಕರೆ ಕರೆ ಹೇಳಿದ್ರು. ಅವರು ಮಾಡ್ಬೇಕನ್ನೋ ಇದ್ರಾಗ ಅದೆಲ್ಲ ಅರ್ಜಿ ಟೈಪ್ ಮಾಡಿದ್ರು. ಟೈಪ್ ಮಾಡಕ್ಕೆ ಕೊಟ್ಟ ತಟ್ಟಿಗೆ ಅವರು ಬೇರೆ ಕಡೆ ವರ್ಗಾವಣೆ ಆಗಿಬಿಟ್ರು. ಹಂಗಾಗಿ ಅದು ಫೈಲ್ ಅಲ್ಲೇ ನಿಂತ್ಕೊಂಡ್ಬಿಡ್ತು. ಅವ್ರು ಏನೇ ಇದ್ರು ನಿಮಗೆ ಏನಾರು ತೊಂದರೆ ಆದಪ್ಪ ಅಂದರೆ, ನಾನು ಕೊಟ್ಟಿನಲ್ಲ ಈ ಲೆಟ್ರ್ ಮೇಲೆ, ನಿಮ್ಮ ಹೊಲಕ್ಕೆ ಏರ್ಕೊಳಕ್ಕೆ ತೊಂದರೆ ಇಲ್ಲ, ನೀವು ಯಾವಾಗಾದರೂ ಏರ್ಕೋಬೋದು, ಬದಲಿಯವ್ರು ಯಾರಿಗೂ ಮಾರಕ್ಕೆ ಹೋಗ್ಬಾರ್ದಪ್ಪ, ನಿಮ್ಮ ಹೊಲಕ್ಕೆ ಫಲವತ್ತಾದ ಮಣ್ಣೈತೆ, ಏರ್ಕೊಂಡು ತೆಗ್ ಮಾಡ್ಕೊಳ್ರಿ. ತೆಗ್ ಮಾಡಿದಪ್ಪ ಅಂದರೆ ಇಲ್ಲಿ ಪ್ರಾಣಿ ಪಕ್ಷಿಗೂ ನಿಮ್ಮ ಬೋರಿಗೂ ನೀರಿಗೂ ಅನುಕೂಲ ಆಗ್ತಂತಂದು ಅವ್ರು ಹೇಳಿದ್ರು. ಅವತ್ತಲಾಸಿ ನಾವು ಇವತ್ತು ಏರ್ಕೊಂಬರಕತ್ತೀವಿ. ಇವತ್ತೂ ಮನೇನೂ DSP ಸಾಹೇಬ್ರಿಗೆ ಜಿಲ್ಲಾಧಿಕಾರಿ ಕೊಟ್ಟಿವಿ. ಕೊಟ್ಟಿಲ್ಲ ನನಗೆ ಎಲೆಕ್ಷನ್ ಐತೆ ತಡೆಯಪ್ಪ ಅಂದರು. ಮಳೆ ಬಂದ್ರೆ ಮತ್ತೆ ನಮಗೆ ಮುಂದೆ ನಡೆಗಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಹಂಗೆ ರೈತರ ಏರ್ಕೊಳಕತ್ತಿದ್ವಿ. ಇವತ್ತು ತಹಸೀಲ್ದಾರ್ ಬಂದು ಏಕಾಏಕಿ ಸೀಜ್ ಮಾಡ್ಯಾರ. ಹಂಗಾಗಿ ನಮ್ಮ ಶಾಸಕರು ಇಲ್ಲಿ ಮೀಟಿಂಗ್ ಇತ್ತಂತೆ ಆನಗುಂದಲ್ಲಿ, ಅಲ್ಲಿ ಹೋಗಿದ್ರು. ನಾವೆಲ್ಲ ರೈತರು ನಿಂತ್ಕೊಂಡು ಇಲ್ಲಿ ಅವ್ರನ್ನ ನಿಂದಿರಿಸಿ ತೋರಿಸಿ ಈಗ ಮುಂದೆ ಮಾಡ್ತೀವಿ ಅಂತಂದು ಹೇಳಿವಿ. ಆಯ್ತು, ನಾನು DC ಸಾಹೇಬ್ರಿಗೆ ಅವ್ರ ರಿಯಾಲ್ಟಿ ಅವ್ರಿಗೆ ಮಾತಾಡ್ತೀನಿ ಅಂತಂದು ಹೇಳ್ಯಾರ. ಮುಂದೆ ನಾಳೆಗೆ ಅವ್ರ ಹತ್ರ ಹೋಗಿ ಮತ್ತೆ ಕೇಳ್ಕೊಂಡು ಅದು ತಗೊಂಬಂದು ನಾಳೆ ಚಾಲು ಮಾಡ್ತೀವಿ ಮಧ್ಯಾಹ್ನ.
ಸಂಗಪುರ ಗ್ರಾಮದ ಲಕ್ಷ್ಮೀನಾರಾಯಣ ಕೆರೆ ಅದು ಈಗಿಂದಲ್ಲ, ವಿಜಯನಗರ ಸಾಮ್ರಾಜ್ಯ ಸಾವಿರಾರು ವರ್ಷ ಹಿಂದಿಲ್ದು. ಅದು ಇವತ್ತಿಗೆ ಅದು ಡೆವಲಪ್ಮೆಂಟ್ ಇಲ್ಲ. ಎಲ್ಲರೂ ಡೆವಲಪ್ ಮಾಡ್ಬೇಕಂತಿದ್ರೆ ಅಧಿಕಾರಿಗಳು ಅದು ಅಡ್ಡಿಪಡಿಸ್ತಿದ್ರು. ಇವತ್ತಿನ ದಿನದಲ್ಲಿ ಏನೋ ರೈತರು ಅವ್ರವ್ರ ಹೊಲಗಳಿಗೆ ಮಣ್ಣು ಒಯ್ದು ಹೊಲಕ್ಕೆ ಹಾಕ್ಯಂದು ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಳಕತ್ತಿದ್ರು. ಇವತ್ತು ಪ್ರಾಣಿಗಳು ಅಥವಾ ಜನಕ್ಕೆ ನೀರೇ ಇಲ್ಲ ಇವತ್ತು ದಿನದಲ್ಲಿ. ಆ ಮೂಮೆಂಟ್ನಲ್ಲಿ ಇದು ಹೂಳು ಹತ್ತಿದ್ರೆ ಈ ಮಳೆಗಾಲದಲ್ಲಿ ಕೆರೆಯಲ್ಲಿ ನೀರು ನಿಂದಿರ್ತಾವೆ. ಅವ್ರಿಗೆ ಕೆಳಗಡೆ ಎಡಗಡೆ ಬಲಗಡೆ ಒಂದು 1000 ಎಕರೆ ಜಮೀನಿದೆ, ಅವಕ್ಕೆ ನೀರು ಆ ನೀರು ಸಾಗಣೆ ಆಗುತ್ತೆ. ಅದು ಸ್ಟಾಕ್ ಇರೋಂಥ ನೀರೆಲ್ಲ ಜನ ಪ್ರಾಣಿಗೆ ಜನಕ್ಕೆಲ್ಲ ಉಪಯೋಗ ಆಗುತ್ತೆ. ಆ ದಿನದಲ್ಲಿ ಇವ್ರು ಅಧಿಕಾರಿಗಳು ಬಂದು DD ಕಟ್ಟ್ರಿ, ರಾಯಲ್ಟಿ ಕಟ್ಟಿದ್ರು. ಅದು ಕಮರ್ಷಿಯಲ್ ಆದ್ರೆ ಅವ್ರು DD ಕಟ್ತಿದ್ರು, ಮಾಡ್ತಿದ್ರು. ಇವತ್ತಿನದೆಲ್ಲ ರೈತರು ಬರಗಾಲ ಬಂದ್ಬಿಟ್ಟಿದೆ, ಈಗ ಬೆಳೆ ಇಲ್ಲ ಏನಿಲ್ಲ. ಆ ದಿನದಲ್ಲಿ DD ಕಟ್ಟ ಶಕ್ತಿ ಇಲ್ಲ, ಆ ಶಕ್ತಿ ಪೂರ್ತಿ ಮಿಕ್ಕೋಗ್ಬಿಟ್ಟಿದೆ. ಅಧಿಕಾರಿಗಳೇನು ನಮಗೆ ಸಾಥ್ ಕೊಡ್ಬೇಕಂದ್ರೆ ಫ್ರೀ ರೈತರು ಫ್ರೀ ಮಣ್ಣು ಒಯ್ದು ಸ್ವಲ್ಪ ಗದ್ದೆಗಳು ಹಾಕ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಳ್ಬೇಕು. ಇವತ್ತಿನದಲ್ಲಿ ಪೂರ್ತಿ ಬರಗಾಲದಾಗ ಮಾಡಂತ ಹೋದ ಇವತ್ತಿನ 1 ರೂಪಾಯಿಗೆ ಎದುರಾಗೈತೆ.
ತಿನ್ನಕ್ ಕೂಳಿಲ್ಲ.
ಆ ದಿನದಲ್ಲಿ ಅವರು DD ಕಟ್ಟೋ ಶಕ್ತಿ ಅಂತ ಇಲ್ಲ. ಇದಕ್ಕೆ ಅನುಮತಿ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ.